ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Dnyanakashi Academyಗೆ ಸ್ವಾಗತ. ನಾವು ಈ ಒಂದು ಕ್ಲಾಸ್ನಲ್ಲಿ 10ನೇ ತರಗತಿಯ ಲೋಹಗಳು ಅಲೋಹಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ನಾವು ಲೋಹಗಳು ನೀರಿನೊಂದಿಗೆ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡುತ್ತೆ, ಲೋಹಗಳು ಆಮ್ಲದೊಂದಿಗೆ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡುತ್ತೆ, ನೀರು ಗಾಳಿಯೊಂದಿಗೆ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡುತ್ತೆ ಎಂಬುದನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡಿದ್ದೀವಿ. ನೋಡದೇ ಇರೋರು ಚಾನಲ್ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಇವಾಗ ಲೋಹಗಳು ಅಲೋಹಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಮುಖ್ಯವಾಗಿರುವಂಥ ಒಂದು ಕಾನ್ಸೆಪ್ಟನ್ನು ನಾವು ಈಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಒಂದು ಚಾಪ್ಟರ್ ಬಂದುಬಿಟ್ಟು TET, GPSTR, HSTR ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. 2022 GPSTR ಎಕ್ಸಾಮಿನೇಷನಲ್ಲಿ ಈ ಒಂದು ಚಾಪ್ಟರ್ ಮೇಲೆ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಕೇಳಿದ್ದಾರೆ ಮತ್ತು ಒಂದು 3 ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ ಎಂಬುದನ್ನು ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ನಾನು ಆಲ್ರೆಡಿ ಪೋಸ್ಟಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಕ್ವಿಜ್ ರೂಪದಲ್ಲಿ. ನೀವು ಅದನ್ನು ನೋಡಿ ಅಲ್ಲಿ ನೀವು ನಿಮ್ಮ ಎಬಿಲಿಟಿಯನ್ನು ಟೆಸ್ಟ್ ಮಾಡ್ಕೋಬೋದು. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನು ತುಂಬಾ ಇಂಪಾರ್ಟೆಂಟು, ಯಾಕಂದರೆ GPSTRನಲ್ಲಿ 50 ಅಂಕದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಇರುತ್ತೆ. ಹಾಗಾಗಿ ಅವುಗಳನ್ನು ಕೂಡ ನೀವು ನೋಡ್ಕೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ 3 ಅಂಕದ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಓಕೆನಾ? ಹಾಗಿದ್ರೆ ನಾವು ಈ ಒಂದು ಚಾಪ್ಟರ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಚಾನಲ್ಗೆ ನೀವು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಯಾರೆಲ್ಲ ಹೊಸಬರಿದ್ದೀರ ಈ ಒಂದು ಚಾನಲನ್ನು ನೀವು ವಿಸಿಟ್ ಮಾಡ್ತಾಯಿದ್ರಿ ಮೊದಲನೇದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಖ್ಯವಾಗಿ ಮುಂದೆ ಬರುವಂಥ ಕಾನ್ಸೆಪ್ಟ್ ಏನಪ್ಪ ಅಂದರೆ ಕ್ರಿಯಾಶೀಲ ಸರಣಿ. ಕ್ರಿಯಾಶೀಲ ಸರಣಿ ಅಂತಂದರೆ ಏನು ನೋಡಿ, ಕೆಲವೊಂದಿಷ್ಟು ಚಟುವಟಿಕೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಆ ಒಂದು ಚಟುವಟಿಕೆಗಳ ಬೇಸ್ ಮೇಲೆ ಯಾವ ಲೋಹ ಯಾವುದರೊಂದಿಗೆ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿತ್ತು ಅದರ ಮೇಲೆ ನಾವು ಏನು ಮಾಡ್ತಾ ಬಂತಿದ್ದಾರೆ ಅಂದರೆ ಕ್ರಿಯಾಶೀಲ ಸರಣಿ ಅನ್ನುವಂಥದ್ದು. ಸೊ ಇವಾಗ ನೋಡಿ, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಎನ್ನುವಂಥದ್ದು ಅತ್ಯಂತ ಕ್ರಿಯಾಶೀಲ ಇರುವಂತಹ ಒಂದು ಧಾತುವಾಗಿದೆ. ಪ್ರಶ್ನೆಯನ್ನು ಕೇಳ್ತಾರೆ, ಅತ್ಯಂತ ಕ್ರಿಯಾಶೀಲ ಆಗಿರುವಂತಹ ಧಾತು. ಆಪ್ಷನಲ್ಲಿ ಪೊಟ್ಯಾಷಿಯಂ, ಸೋಡಿಯಂ ಎಲ್ಲವನ್ನು ಕೂಡ ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಮನ್ನು ಕೊಟ್ಟಿದ್ರೆ ಮೊದಲಿಗೆ ನೀವು ಪೊಟ್ಯಾಷಿಯಮನ್ನು ತಗೋಬೇಕು. ಪೊಟ್ಯಾಷಿಯಮನ್ನು ಕೊಡದೇ ಇರುವಾಗ ನೆಕ್ಸ್ಟ್ ಸೋಡಿಯಮನ್ನು ನೀವು ಸೆಲೆಕ್ಟ್ ಮಾಡಬೇಕು. ಇವು ಏನಿದಾವಪ್ಪ ಅಂದರೆ ಪೊಟ್ಯಾಷಿಯಮು, ಸೋಡಿಯಮ್ಮು ಅಂತಕ್ಕಂಥವು ನೀರಿನ ಮೇಲೆ ಹಾಕಿದ ತಕ್ಷಣ ಏನು ಮಾಡುತ್ತೆ ಅಂದರೆ ಹೈಡ್ರೋಜನನ್ನು ಬಿಡುಗಡೆ ಮಾಡಿ, ಹೈಡ್ರೋಜನನ್ನು ಬಳಸ್ಕೊಂಡು ಉಷ್ಣಶಕ್ತಿಯನ್ನು ಬಿಡುಗಡೆ ಮಾಡಿ ತಕ್ಷಣವೇ ಅದು ಉರಿದು ಹೋಗುವಂಥ ಸಾಧ್ಯತೆ ಇರುತ್ತೆ. ಅಷ್ಟು ಕ್ರಿಯಾಶೀಲವಾಗಿರುವಂಥ ಧಾತುಗಳು ಸೋಡಿಯಂ ಮತ್ತು ಪೊಟ್ಯಾಷಿಯಂಗಳು.
ಅದರ ನಂತರ ಕ್ಯಾಲ್ಸಿಯಂ ನೀರಿನಲ್ಲಿ ಹಾಕಿದಾಗ ಏನಾಗುತ್ತೆ ಅಂದರೆ ಇದು ಒಂದು ಕ್ರಿಯಾಶೀಲ ಧಾತು ಕೂಡ ಆಗಿದೆ. ಸೊ ಅತ್ಯಂತ ಕ್ರಿಯಾಶೀಲ ಧಾತು ಅಂದಾಗ calcium, nitrogen, sodium, calcium, magnesium, aluminium ಇವು ಮುಖ್ಯವಾಗಿ ಅತ್ಯಂತ ಕ್ರಿಯಾಶೀಲವಾಗಿರುವಂತಹ ಧಾತುಗಳು ಅಂತ ಹೇಳಿ ನಾವು ಕರಿತೀವಿ. ನಂತರ ಅಲ್ಯೂಮಿನಿಯಂ ನಂತರ ಏನಾಗುತ್ತೆ? ಕ್ರಿಯಾಶೀಲತೆ ಕಡಿಮೆ ಆಗ್ತಾ ಬರುತ್ತೆ. ಎಲ್ಲಿವರೆಗೆ ಬರುತ್ತೆ ಅದು? ಈ ರೀತಿಯಾಗಿ ಡಿಕ್ರೀಸ್ ಆಗ್ತಾ ಬರುತ್ತೆ. ಸತುವಿಗಿಂತ ಕಬ್ಬಿಣ ಕಡಿಮೆ ಕ್ರಿಯಾಶೀಲತೆ, ಕಬ್ಬಿಣಕ್ಕಿಂತ ಸೀಸ ಕಡಿಮೆ ಕ್ರಿಯಾಶೀಲತೆ, ಹೈಡ್ರೋಜನ್ ಅದಕ್ಕಿಂತ ಕಡಿಮೆ ಕ್ರಿಯಾಶೀಲತೆ, ತಾಮ್ರ ತಾಮ್ರಕ್ಕಿಂತ ಕಡಿಮೆ ಪಾದರಸ, ಪಾದರಸಕ್ಕಿಂತ ಬೆಳ್ಳಿ, ಬೆಳ್ಳಿಕ್ಕಿಂತ ಚಿನ್ನ. ಈ ರೀತಿಯಾಗಿ ಇವುಗಳ ಲೋಹಗಳು ಅಥವಾ ಇವುಗಳ ಲೋಹಗಳು ಏನು ಮಾಡ್ತಾವಪ್ಪ ಅಂದರೆ ಕ್ರಿಯಾಶೀಲತೆ ಕಡಿಮೆ ಆಗ್ತಾ ಬರುತ್ತೆ. ಇದಕ್ಕೆ ಕ್ರಿಯಾಶೀಲ ಸರಣಿ ಅಂತ ಕರಿತೀವಿ. ಇದನ್ನು ನೀವು ನೆನ್ಪಿಟ್ಕೋಬೇಕು. ಮೊದಲನೇದಾಗಿ ಅತ್ಯಂತ ಕಡಿಮೆ ಕ್ರಿಯಾಶೀಲತೆ ಹೊಂದಿದವು ಅಂದರೆ ಅಲ್ಯೂಮಿನಿಯಂವರೆಗೆ, ಮಧ್ಯದಲ್ಲಿ ಕ್ರಿಯಾಶೀಲತೆಯನ್ನು ಹೊಂದಿದವು ಅಂದರೆ ತಾಮ್ರದವರೆಗೆ, ಪಾದರಸವರೆಗೆ ಬರುತ್ತೆ. ಕಡಿಮೆ ಕ್ರಿಯಾಶೀಲತೆ ಅಥವಾ ಮಧ್ಯಮ ಕ್ರಿಯಾಶೀಲತೆ ಅಂತ ಕೂಡ ಕರಿತೀವಿ. ಅತಿ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದದೇ ಇರುವಂಥ ಧಾತುಗಳಂದಾಗ ಚಿನ್ನ, ಬೆಳ್ಳಿ ಅಂತ ನಾವು ತಗೋಬೇಕು. ಇದಕ್ಕೆ ಸಂಬಂಧಿಸಿದ ಹಾಗೆ ಮುಂದೆ ಈ ಒಂದು ಚಾಪ್ಟ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟ್ಗಳು ಬರ್ತಾ ಹೋಗ್ತವೆ. ಹಾಗಾಗಿ ಈ ಕ್ರಿಯಾಶೀಲ ಸರಣಿಯನ್ನು ನೀವು ನೆನ್ಪಿಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಲೋಹಗಳು ನೀರಿನೊಂದಿಗೆ, ಗಾಳಿಯೊಂದಿಗೆ, ಆಮ್ಲದೊಂದಿಗೆ ಯಾವ ರೀತಿಯಾಗಿ ಪ್ರತಿವರ್ತನೆಯನ್ನು ಮಾಡ್ತವೆ ಎಂಬುದನ್ನು ನೀವು ತಿಳ್ಕೊಂಡಿದ್ದೀರಿ. ಆದರೆ ಲೋಹ ಮತ್ತು ಅಲೋಹಗಳು ಯಾವ ರೀತಿಯಾಗಿ ಪ್ರತಿವರ್ತನೆಯನ್ನು ಮಾಡ್ತವೆ ಅಂತ ನೀವು ತಿಳ್ಕೊಬೇಕಲ್ವ? ಹಾಗಾಗಿ ಈಗ ನಾವು ಅದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಈಗ ನೆಕ್ಸ್ಟು ಏನು ಪಾಯಿಂಟಪ್ಪ ಅಂದರೆ, ಸಂಪೂರ್ಣವಾಗಿ ಭರ್ತಿಯಾಗಿರುವ ವೆಲೆನ್ಸಿ ಕವಚಗಳನ್ನು ಹೊಂದಿರುವಂತಹ ಧಾತುಗಳಿಗೆ ಜಡ ಅನಿಲ ಅಂತ ಕರಿತೀವಿ. ಹೀಗಂದರೆ ಏನು? ಈಗ ನಾವು ಒಂದು ಧಾತುವನ್ನು ತೆಗೆದುಕೊಳ್ಳೋಣ. ಆ ಧಾತು, ಈಗ ಒಂದು ಧಾತುವನ್ನು ಕನ್ಸಿಡರ್ ಮಾಡೋಣ. ಈ ಧಾತುವಿಗೆ ಕೆ, ಎಲ್, ಎಮ್ ಎನ್ನುವಂತಹ ಏನಿರ್ತವೆ? ಸೆಲ್ಸ್ಗಳಿರ್ತವೆ. ಓಕೆ, ಈಗ ಇಲ್ಲಿ ಎರಡು ಎಲೆಕ್ಟ್ರಾನ್ ಇದ್ದಾವೆ ಅಂತ ಅನ್ಕೋಣ. ಎರಡು ಎಲೆಕ್ಟ್ರಾನ್ಗಳಿದ್ದಾಗ ಇವು ಜೋಡಿ ಎಲೆಕ್ಟ್ರಾನ್ ಆಗಿರೋದ್ರಿಂದ ಒಂದಕ್ಕೊಂದು ಏನಾಗಿರುತ್ತೆ? ಬಾಂಡಿಂಗ್ ಇರುತ್ತೆ. ಓಕೆನಾ? ಈ ರೀತಿಯಾಗಿದ್ದಾಗ ಮತ್ತು ಕೆ ಆಯಿತು, ಎಲ್ ಕವಚದಲ್ಲಿ ಪವರ್ ನಾವು 8 ಎಲೆಕ್ಟ್ರಾನ್ಸ್ ಇದ್ದಾವೆ ಅಂತ ಅನ್ಕೋಣ. ಇವುಗಳು ಕೂಡ ಜೋಡಿಯಾಗಿರೋದ್ರಿಂದ ಇಲ್ಲೂ ಕೂಡ ಸ್ಟ್ರಾಂಗ್ ಆಗಿರುವಂಥ ಬಾಂಡ್ ಇರುತ್ತೆ ನ್ಯೂಕ್ಲಿಯಸ್ ಒಂದಿಗೆ.
ಆದರೆ ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ 1 ಅಥವಾ ಬೆಸದಲ್ಲಿ ಇದ್ದರೆ ಅದು 7 ಅಥವಾ 5 ಅಥವಾ 1 ಇದ್ದಾಗ ಇದು ಏನಾಗಿರುತ್ತೆ ಅಂದರೆ ಇದು ಆ್ಯಕ್ಟಿವ್ ಆಗಿರುವಂಥ ಧಾತು ಆಗಿರುತ್ತೆ. ಆದರೆ ಜಡ ಅನಿಲಗಳಲ್ಲಿ ಏನಾಗಿರುತ್ತೆ ಅಂದರೆ ಎಲ್ಲ ಶೆಲ್ಗಳು ಕಂಪ್ಲೀಟಾಗಿ ಫಿಲ್ ಆಗಿರುತ್ತೆ. ಈ ಒಂದು ಶೆಲ್ಲಲ್ಲಿ ಹೊರಗಿನ ಕವಚ ಕೂಡ ಅದಕ್ಕೆ ಸಂತೃಪ್ತಿ ಆಗುವಷ್ಟು ಎಲೆಕ್ಟ್ರಾನ್ಗಳು ಇರೋದ್ರಿಂದ ಅದು ಏನಾಗೋದಿಲ್ಲ, ಇನ್ನೊಂದು ಧಾತುವಿನೊಂದಿಗೆ ರಿಯಾಕ್ಟ್ ಆಗಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಇಂತಹ ಒಂದು ಧಾತುಗಳಿಗೆ ನಾವು ಏನಂತ ಕರಿತೀವಪ್ಪ ಅಂದರೆ ಜಡ ಅನಿಲ ಅಂತ ಹೇಳಿ ಕರಿತೀವಿ. ಹಾಗಾದರೆ ಜಡ ಅನಿಲಗಳಂದರೆ ಯಾವುವು? ಜಡ ಅನಿಲ ಅಂತಂದರೆ helium, neon, argon, krypton, xenon ಅಂತ ಹೇಳಿ ಬರ್ತವೆ. ಅವುಗಳಿಗೆ ನಾವು ಜಡ ಅನಿಲ ಅಂತ ಹೇಳಿ ಕರಿತೀವಿ. ಮಲ್ಟಿಪಲ್ ಚಾಯ್ಸಲ್ಲಿ ಪ್ರಶ್ನೆಗಳನ್ನ ಕೇಳ್ಬೋದು. ಈ ಕೆಳಗಿನವುಗಳಲ್ಲಿ ಯಾವುದು ಜಡ ಅನಿಲವಲ್ಲ, ಈ ರೀತಿಯಾದ ಪ್ರಶ್ನೆಗಳನ್ನ ಕೇಳ್ಬೋದು. ಹಾಗಾಗಿ ಜಡ ಅನಿಲಗಳು ಅಂದರೆ helium, neon, argon, krypton, xenon ಎನ್ನುವಂತಹ 5 ಧಾತುಗಳು ಜಡ ಅನಿಲಗಳು ಆಗಿರ್ತವೆ. ಹಾಗಾದರೆ ಜಡ ಅನಿಲಗಳು ಹೊರಕವಚದಲ್ಲಿ ಯಾವುದೇ ಒಂದು ಎಲೆಕ್ಟ್ರಾನ್ಗಳ ಇಲ್ಲದೆ ಇರೋದ್ರಿಂದ ಇವು ಯಾವುದೇ ಅಲೋಹಗಳೊಂದಿಗೆ ವರ್ತನೆಯನ್ನು ಉಂಟು ಮಾಡೋದಿಲ್ಲ. ನೋಡಿ, ಜಡ ಅನಿಲಗಳು ಏನು ಮಾಡ್ತಾ ಇದ್ದಾವೆ, ಹೊರಗಿನ ಯಾವುದೇ ಒಂದು ಎಲೆಕ್ಟ್ರಾನ್ಗಳು, ವೆಲೆನ್ಸಿ ಎಲೆಕ್ಟ್ರಾನ್ ಅಂತಂದರೆ ಖಾಲಿ ಇರುವಂಥ ಎಲೆಕ್ಟ್ರಾನ್ಗಳು ಇರೋದಿಲ್ಲ. ಅಂದರೆ ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ ಎಲ್ಲವೂ ಕೂಡ ಪೇರ್ಡ್ ಎಲೆಕ್ಟ್ರಾನ್ ಆಗಿರ್ತವೆ. ಹಾಗಾಗಿ ಈ ಜಡ ಅನಿಲಗಳು ಯಾವುದೇ ರೀತಿಯಾಗಿ ಬೇರೆಯವರೊಂದಿಗೆ ವರ್ತನೆಯನ್ನು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಇವುಗಳಿಗೆ ನಾವು ಜಡ ಅನಿಲಗಳು ಅಂಥೇಳಿ ಕರಿತೀವಿ. ಈ ಜಡ ಅನಿಲಗಳು ಯಾವುದೇ ಲೋಹ ಅಲೋಹ ಧಾತುಗಳೊಂದಿಗೆ ಏನು ಮಾಡೋದಿಲ್ಲ, ವರ್ತನೆಯನ್ನು ಮಾಡೋದಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್, ಸೋಡಿಯಮ್ಮು ಕ್ಲೋರಿನೊಂದಿಗೆ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡುತ್ತೆ ಅಂತ ನಾವು ನೋಡೋಣ. ಸೋಡಿಯಂ ಅಂದರೆ ಇದು ಏನಾಗಿರುತ್ತೆ? ಲೋಹನ ಅಲೋಹನ? ಲೋಹ. ಕ್ಲೋರಿನ್ ಅಂತಕ್ಕಂಥದ್ದು ಅಲೋಹ. ಹಾಗಾದರೆ ಸೋಡಿಯಂ ಕ್ಲೋರಿನ್ನೊಂದಿಗೆ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡುತ್ತೆ ಎಂಬುದನ್ನು ನಾವೀಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಇಲ್ಲಿ ಒಂದು ಚಿತ್ರವನ್ನು ಗಮನಿಸಿ. ಇಲ್ಲಿ ಸೋಡಿಯಂನಲ್ಲಿ ಕೆ ಸೆಲ್ಲಲ್ಲಿ 2 ಎಲೆಕ್ಟ್ರಾನ್ ಇದ್ದಾವೆ. ಇಲ್ಲಿ ಒಂದು ಎಲೆಕ್ಟ್ರಾನ್ ಇದೆ, ಇಲ್ಲಿ ಒಂದು ಎಲೆಕ್ಟ್ರಾನ್ ಇದೆ. ಎರಡು ಕೂಡ ಪೇರ್ಡ್ ಎಲೆಕ್ಟ್ರಾನ್. ನಮಗೆ ಗೊತ್ತಿರಬೇಕು ಸೋಡಿಯಂದು ಎಷ್ಟು ಇದನ್ನಿರುತ್ತೆ, ಅಟೋಮಿಕ್ ನಂಬರು 11 ಇರುತ್ತೆ, ಹೌದಾ? 11 ಅಂದರೆ ಮೊದಲನೇ ಸೆಲ್ಲಲ್ಲಿ 2 ಎಲೆಕ್ಟ್ರಾನ್ಸ್ಗಳಿರ್ತವೆ, ಎರಡನೇ ಸೆಲ್ಲಲ್ಲಿ 8 ಎಲೆಕ್ಟ್ರಾನ್ಗಳಿರ್ತವೆ, ಓಕೆನಾ? ನಂತರ ಬರುವಂಥ ಸೆಲ್ನಲ್ಲಿ ಎಷ್ಟಿರುತ್ತೆ? 2 8 10, ಇದು 11 ಏನಿರ್ತವೆ ಈ ಒಂದು ಸೋಡಿಯಮಲ್ಲಿ ಇರುತ್ತೆ.
ಇದು ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ ಇದು ಒಂದೇ ಆಗಿರೋದ್ರಿಂದ, ಇದು ನ್ಯೂಕ್ಲಿಯಸ್ಸಿಂದ ದೂರ ಇರೋದ್ರಿಂದ ಇಲ್ಲಿ ಬಾಂಡಿಂಗ್ ಏನಾಗಿರುತ್ತೆ? ವೀಕ್ ಆಗಿರುತ್ತೆ. ನಿನ್ನ ಜೊತೆ ಯಾರಾದರೂ ಫ್ರೆಂಡ್ಸ್ ಬರ್ತಾರಾ ಅಂತ ಕಾಯ್ತಾ ಕೂತಿರುತ್ತೆ. ಹಾಗಾಗಿ ಯಾರಾದರೂ ಫ್ರೆಂಡ್ಸ್ ಬರ್ತಾರಾ ಅಂತ ಕಾಯ್ತಾ ಕುಂತಾಗ ಕ್ಲೋರಿನನ್ನು ನೋಡುತ್ತೆ. ಕ್ಲೋರಿನ್ಗೆ ಕೂಡ ಇನ್ನರ್ ಮೋಸ್ಟ್ ಎಲೆಕ್ಟ್ರಾನ್ಸಲ್ಲಿ 2 ಎಲೆಕ್ಟ್ರಾನ್ಗಳಿದ್ದಾವೆ ಕೆ ಸೆಲ್ಲಲ್ಲಿ. ಎಲ್ ಸೆಲ್ಲಲ್ಲಿ ಕೂಡ 8 ಎಲೆಕ್ಟ್ರಾನ್ ಇದೆ. ಆದರೆ ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ ನೋಡಿ ಎಷ್ಟು ಎಲೆಕ್ಟ್ರಾನ್ಗಳಿದ್ದಾವೆ? 1, 2, 3, 4, 5, 6, 7 ಎಲೆಕ್ಟ್ರಾನ್ ಇದ್ದಾವೆ. ಅಂದರೆ ಇವು ಪೇರ್ಡ್ ಎಲೆಕ್ಟ್ರಾನ್. ಇವೆರಡು ಪೇರ್ ಆಯಿತಾ, ಇವೆರಡು ಪೇರ್ ಆಯಿತಾ, ಇದೆರಡು ಪೇರ್ ಆಯಿತಾ? ಆದರೆ ಇದು ಒಂದೇ ಉಳಿಯುತ್ತೆ. ಇದು ಒಂದು ಉಳಿದಾಗ ಏನಾಗತ್ತೆ? ಇದಕ್ಕೆ ಇದು ಅತ್ಯಂತ ಸ್ಟ್ರಾಂಗ್ ಆಗಿರುತ್ತೆ, 7 ಎಲೆಕ್ಟ್ರಾನ್ ಇರುತ್ತೆ, ಇಲ್ಲಿ ಒಂದೇ ಎಲೆಕ್ಟ್ರಾನ್ ಇರುತ್ತೆ. ಹಾಗಾಗಿ ಇದು ನೈಟ್ರೋಜನ್ ಒಂದು ಎಲೆಕ್ಟ್ರಾನನ್ನು ಏನು ಮಾಡುತ್ತೆ? ಕ್ಲೋರಿನ್ಗೆ ಕೊಡುತ್ತೆ. ಓಕೆ, ಯಾವ ರೀತಿಯಾಗಿ ಕೊಡುತ್ತೆ ಅನ್ನೋದು ಡಾಟಲ್ಲಿ ನೀವು ನೋಡ್ಬೋದು. ಇಲ್ಲಿ ಸೋಡಿಯಮಲ್ಲಿ ಒಂದು ಎಲೆಕ್ಟ್ರಾನ್ ಕಡಿಮೆ ಇದೆ. ಇಲ್ಲಿ ಏನಾಗ್ತಿದೆ? 7 ಎಲೆಕ್ಟ್ರಾನ್ ಇಲ್ಲಿದೆ. ಇದು ಕ್ಲೋರಿನ್ ಎನ್ನುವಂಥದ್ದು ಕಂಪ್ಲೀಟ್ ಆಗಬೇಕಾದ್ರೆ ಇನ್ನೊಂದು ಎಲೆಕ್ಟ್ರಾನ್ ಅವಶ್ಯಕತೆ ಇರುತ್ತೆ. ಈ ಒಂದು ಎಲೆಕ್ಟ್ರಾನು ಸಂತೃಪ್ತಿಯಿಂದ ಇರೋದಿಲ್ಲ, ಅತೃಪ್ತ ಭಾವವನ್ನು ಹೊಂದಿರುತ್ತೆ. ಆವಾಗ ಸೋಡಿಯಂ ಒಂದು ಎಲೆಕ್ಟ್ರಾನನ್ನು ಈ ಕ್ಲೋರಿನ್ಗೆ ದಾನವಾಗಿ ಕೊಡುತ್ತೆ. ಆವಾಗ ಕ್ಲೋರಿನ್ ಅಂತಕ್ಕಂಥದ್ದು ಏನಾಗುತ್ತೆ? ಕಂಪ್ಲೀಟಾಗಿ ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ 8 ಎಲೆಕ್ಟ್ರಾನ್ಗಳನ್ನು ತೆಗೆದುಕೊಳ್ಳುತ್ತೆ. ಇದು ಸೋಡಿಯಂ ಎನ್ನುವಂಥದ್ದು ಪಾಸಿಟಿವ್ ಅಯಾನ್ ಆಗುತ್ತೆ. ಅಂದರೆ ತನ್ನ ಮೂಲಕ ಬಂದಿರುವಂಥ ಎಲೆಕ್ಟ್ರಾನನ್ನು ಇನ್ನೊಂದಕ್ಕೆ ಕೊಟ್ಟಾಗ ಅದು ಪಾಸಿಟಿವ್ ಆಗುತ್ತೆ. ಓಕೆನಾ? ಇದು ಕ್ಲೋರಿನ್ ಏನು ತಗೊಂಡಿರುತ್ತೆ ಎಲೆಕ್ಟ್ರಾನ್ಗಳನ್ನು, ಇದು ಏನಾಗುತ್ತೆ ಅಂದರೆ ಅದು ಕ್ಲೋರಿನ್ ಎನ್ನುವಂಥದ್ದು ನೆಗೆಟಿವ್ ಆಗುತ್ತೆ. ನೋಡಿ, ಪಡೆದುಕೊಂಡ್ರೆ ನೆಗೆಟಿವ್ ಅಂತ ಬರೀಬೇಕು, ಕೊಟ್ಟರೆ ಪಾಸಿಟಿವ್ ಅಂತ ಬರೀಬೇಕು. ಇಲ್ಲಿ ಅಪೋಸಿಟ್ ಆಗಿರುತ್ತೆ. ಸೊ ಇವಾಗ ಸೋಡಿಯಂ ಅಂತಕ್ಕಂಥದ್ದು ಒಂದು ಎಲೆಕ್ಟ್ರಾನನ್ನು ಕೊಡ್ತಾ ಇದೆ, ಹಾಗಾಗಿ Na+ ಅಂತ ಬರೀಬೇಕು. ಕ್ಲೋರಿನು ಒಂದು ಎಲೆಕ್ಟ್ರಾನನ್ನು ತಗೋತಾ ಇದೆ, ಹಾಗಾಗಿ Cl- ಅಂತ ಬರೀಬೇಕು. ಇವಾಗ ಪ್ಲಸ್ಸು ಮೈನಸ್ಸು ಎರಡೂ ಕೂಡಿದಾಗ ಇಲ್ಲಿ ಒಂದು ಕೋವೆಲೆಂಟ್ ಬಾಂಡ್ ಫಾರ್ಮೇಷನ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಸೋಡಿಯಂ ಕ್ಲೋರೈಡ್ ಅಂತಕ್ಕಂಥ ಒಂದು ಲವಣ ಇಲ್ಲಿ ಫಾರ್ಮೇಷನ್ ಆಗುವಂಥದ್ದು. ಸೊ ಅರ್ಥ ಆಯಿತು ಅನ್ಕೋತೀನಿ. ಅದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲನ್ನು ನೋಡೋಣ. ಮ್ಯಾಗ್ನೀಷಿಯಂ ಕ್ಲೋರಿನ್ನೊಂದಿಗೆ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡುತ್ತೆ. ಸೊ ಇಲ್ಲಿ ಮ್ಯಾಗ್ನೀಷಿಯಮನ್ನು ನೋಡ್ತಾ ಬನ್ನಿ. ಇನ್ನರ್ ಮೋಸ್ಟ್ ಸೆಲ್ಲಲ್ಲಿ 2 ಎಲೆಕ್ಟ್ರಾನ್ ಇದೆ. ಓಕೆನಾ? ಮುಂದಿನ ಒಂದು ಸೆಲ್ಲಲ್ಲಿ ಎಷ್ಟು ಎಲೆಕ್ಟ್ರಾನ್ ಇದೆ? 8 ಎಲೆಕ್ಟ್ರಾನ್ ಇದ್ದಾವೆ. ಮುಂದಿನ ಒಂದು ಸೆಲ್ಲಲ್ಲಿ, ಎಲ್ ಸೆಲ್ಲಲ್ಲಿ 8 ಎಲೆಕ್ಟ್ರಾನ್ ಇದೆ. ಔಟರ್ ಮೋಸ್ಟ್ ಎಲೆಕ್ಟ್ರಾನ್ಸ್ಗಳು ಎಷ್ಟಿದ್ದಾವೆ ಅಂತ ನೋಡಿದಾಗ ಅಲ್ಲಿ 2 ಎಲೆಕ್ಟ್ರಾನ್ಸ್ಗಳಿದ್ದಾವೆ. ಹಾಗಾಗಿ ಈ 2 ಎಲೆಕ್ಟ್ರಾನ್ಸ್ಗಳು ನ್ಯೂಕ್ಲಿಯಸ್ಸಿಂದ ತುಂಬಾ ದೂರ ಆಗಿರೋದ್ರಿಂದ ಇವು ಕೂಡ ನ್ಯೂಕ್ಲಿಯಸ್ ಒಂದಿಗೆ ವೀಕ್ ಬಾಂಡಿಂಗನ್ನು ಹೊಂದಿರುತ್ತೆ. ಹಾಗಾಗಿ ಈ ಮ್ಯಾಗ್ನೀಷಿಯಂ ಅಂತಕ್ಕಂಥದ್ದು ಔಟರ್ ಮೋಸ್ಟಲ್ಲಿರುವಂಥ 2 ಎಲೆಕ್ಟ್ರಾನ್ಗಳನ್ನು ದಾನ ಮಾಡುತ್ತೆ. ಆವಾಗ ಇದು Mg2+ ಅಂತಕ್ಕಂಥದ್ದು ಆಗುತ್ತೆ.
ಈಗ ಮ್ಯಾಗ್ನೀಸಿಯಮ್ದು ಎಷ್ಟು? 10, 12 ಏನಿರುತ್ತೆ ಅಟೋಮಿಕ್ ನಂಬರ್ ಇರುತ್ತೆ. ಈ 12 ಇರ್ತಕ್ಕಂಥ ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ ಇರುವಂಥ 2 ಎಲೆಕ್ಟ್ರಾನ್ಗಳನ್ನು ಏನು ಮಾಡುತ್ತೆ? ಕೊಡುತ್ತೆ. ಆವಾಗ ಕೊಟ್ಟಾಗ ಏನಾಗುತ್ತೆ? 2 ನೆಗೆಟಿವ್ ಎಲೆಕ್ಟ್ರಾನ್, ಕೊಟ್ಟಂಥ ಎಲೆಕ್ಟ್ರಾನ್ ನೆಗೆಟಿವ್ ಆಗಿರುತ್ತೆ. ಕೊಟ್ಟಂಥ ಎಲೆಕ್ಟ್ರಾನಲ್ಲಿ ಏನೇನೋ ದಾನ ಮಾಡಿರುತ್ತೆ. ಆವಾಗ ಆ ಒಂದು ಧಾತು ಏನಾಗುತ್ತೆ? ಪ್ಲಸ್ ಆಗುತ್ತೆ. ತೆಗೆದುಕೊಂಡಿರುವಂಥದ್ದು ನೆಗೆಟಿವ್ ಆಗುತ್ತೆ. ಅದೇ ರೀತಿಯಾಗಿ ಕ್ಲೋರಿನನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ. ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ 7 ಇದ್ದಾವೆ. 7 ಇದ್ದಾಗ ಅದು ಕೂಡ ಎಲೆಕ್ಟ್ರಾನನ್ನು ಬಯಸ್ತಾ ಇರುತ್ತೆ. ಸೊ ಈಗ ಮ್ಯಾಗ್ನೀಷಿಯಮ್ಮು 2 ಎಲೆಕ್ಟ್ರಾನ್ ಕೊಡ್ತಾ ಇದೆ, ಆದರೆ ಕ್ಲೋರಿನ್ ಒಂದು ಮಾತ್ರ ತಗೊಳ್ಳೋಕ್ಕೆ ಸಾಧ್ಯ ಇದೆ ಅಂತ ನಾವಿಲ್ಲಿ ಏನು ಮಾಡುತ್ತೆ, ಕನ್ಫ್ಯೂಷನ್ ಆಗುತ್ತೆ. ಸೊ ಇವಾಗ ಮ್ಯಾಗ್ನೀಷಿಯಮ್ 2 ಎಲೆಕ್ಟ್ರಾನನ್ನು ಕೊಡ್ತಾ ಇದೆ ಮತ್ತು ಕ್ಲೋರಿನ್ಗೆ ಬೇಕಾಗಿರುವಂಥದ್ದು 1, ಹೌದಲ್ವಾ? ಕ್ಲೋರಿನು ಮತ್ತು ಆಕ್ಸಿಜನ್ ಎಂತಕ್ಕಂಥವು ಈ ಒಂದು ಭೂಮಂಡಲದಲ್ಲಿ ಒಂದೇ ಅಟೋಮ್ ರೂಪದಲ್ಲಿ ಸಿಗೋದು ಅಸಾಧ್ಯ. ಅಂದರೆ Cl2 ರೂಪದಲ್ಲಿ ಸಿಗುತ್ತೆ, O2 ರೂಪದಲ್ಲಿ ಸಿಗುತ್ತೆ, ಹೊರತಾಗಿ ClO ಈ ರೀತಿಯಾಗಿ ಸಿಗೋದಿಲ್ಲ ಈ ಧಾತುಗಳು. ಹಾಗಾಗಿ ಇಲ್ಲಿ Cl2 ಆಗಿರೋದ್ರಿಂದ ಮ್ಯಾಗ್ನೀಸಿಯಂ ಕೂಡ ಏನಾಗ್ತಾ ಇದೆ, 2 ಎಲೆಕ್ಟ್ರಾನನ್ನು ಕೊಡ್ತಾ ಇದೆ ಅಂತ ನಾವು ಇಲ್ಲಿ ಹೇಳ್ಬೋದು. ಕ್ಲೋರಿನ್ ಅಂತಕ್ಕಂಥದ್ದು ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ ಒಂದು ಎಲೆಕ್ಟ್ರಾನನ್ನು ಇದು ಪಡೆದುಕೊಂಡು ಎಷ್ಟಾಗುತ್ತೆ, 288 ಅಂತ ಹೇಳಿ ಆಗುತ್ತೆ. ಒಂದೇ ಎಲೆಕ್ಟ್ರಾನನ್ನು ತೆಗೆದುಕೊಂಡಿರೋದನ್ನು ನಾವಿಲ್ಲಿ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡಬಹುದು. ಹೈಯರ್ ಎಜುಕೇಷನ್ಗೆ ಹೋದಾಗ ನಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ಗೊತ್ತಾಗ್ತಾ ಹೋಗ್ತದೆ. ಸೊ ಕ್ಲೋರಿನ್ನು ಮತ್ತು ಆಕ್ಸಿಜನ್ ಇದು ಡೈಅಟೋಮಿಕ್ ರೂಪದಲ್ಲಿ ಭೂಮಿಯ ಮೇಲೆ ಸಿಗೋದ್ರಿಂದ ಇದು ಮ್ಯಾಗ್ನೀಸಿಯಂ 2 ಎಲೆಕ್ಟ್ರಾನನ್ನು ಕೊಡುತ್ತೆ, ಕ್ಲೋರಿನ್ ಕೂಡ 2 ಎಲೆಕ್ಟ್ರಾನ್ ತೆಗೆದುಕೊಳ್ಳುತ್ತೆ. ಹಾಗಾದರೆ ನಾವು ಇಲ್ಲಿ ಒಂದೇ ಆಟೋಮನ್ನು ಕನ್ಸಿಡರ್ ಮಾಡಿದಾಗ ಔಟರ್ ಮೋಸ್ಟ್ ಎಲೆಕ್ಟ್ರಾನಲ್ಲಿ 7 ಎಲೆಕ್ಟ್ರಾನ್ಗಳು ಇರೋದ್ರಿಂದ ಅಲ್ಲಿ ಒಂದು ಎಲೆಕ್ಟ್ರಾನನ್ನು ಇಲ್ಲಿ ಬರದೆ ತೋರಿಸಿರುವಂಥದ್ದು. ಸೊ ಮ್ಯಾಗ್ನೀಸಿಯಂ ಚುಕ್ಕಿ ಏನು ಲೋಹ ಮತ್ತು ಅಲೋಹಗಳ ಚುಕ್ಕಿ ವಿನ್ಯಾಸವನ್ನು ಬರೀರಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ನಾವು ಈ ಒಂದು ಕಾನ್ಸೆಪ್ಟನ್ನು ಬರೀಬೇಕು. ಕೆಳಗಡೆ ಇರುವಂಥ ಚುಕ್ಕಿ ವಿನ್ಯಾಸ ಅಂತಂತ ಮ್ಯಾಗ್ನೀಸಿಯಂ ಮತ್ತು ಕ್ಲೋರಿನ್ಗಳ ವರ್ತನೆ ಯಾವ ರೀತಿಯಾಗಿರುತ್ತೆ ಎಂಬುದನ್ನು ಚುಕ್ಕಿ ವಿನ್ಯಾಸದಲ್ಲಿ ತಿಳಿಸಿ ಅಂತ ಈ ರೀತಿಯಾಗಿ ಬರೀಬೇಕು. ಮ್ಯಾಗ್ನೀಸಿಯಮಲ್ಲಿ 2 ಎಲೆಕ್ಟ್ರಾನ್ ಕೊಡುವಂಥದ್ದು ಡೋನರ್ ಆಗಿದ್ದಾವೆ. ಇಲ್ಲಿ ಕ್ಲೋರಿನ್ ಕೂಡ 2 ಇಲ್ಲಿ ತೊಗೊಂಡಿದ್ದಾರೆ ನೋಡಿ, 2 ಕ್ಲೋರಿನ್ ಕ್ಲೋರಿನ್ ಅಂತಂದ. ಹಾಗಾಗಿ 2 ಕ್ಲೋರಿನ್ಗಳಿಗೆ ಒಂದೊಂದು ಎಲೆಕ್ಟ್ರಾನನ್ನು ಕೊಟ್ಟಾಗ ಇದು Mg2+ ಆಗುತ್ತೆ, ಕ್ಲೋರಿನ್ ಏನಾಗುತ್ತೆ, ಮೈನಸ್ ಆಗುತ್ತೆ. ಈ ರೀತಿಯಾಗಿ ಮ್ಯಾಗ್ನೀಸಿಯಂ ಕ್ಲೋರಿನ್ನೊಂದಿಗೆ ವರ್ತನೆಯನ್ನು ಮಾಡುತ್ತೆ ಅಂತಕ್ಕಂಥದ್ದು ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ನೆಕ್ಸ್ಟು ಈಗ ಸೋಡಿಯಂ ಮತ್ತು ಕ್ಲೋರಿನ್ನೊಂದಿಗೆ ಮತ್ತು ಮ್ಯಾಗ್ನೀಷಿಯಂ ಮತ್ತು ಕ್ಲೋರಿನ್ನೊಂದಿಗೆ ಕೋವೆಲೆಂಟ್ ನ್ಯೂಕ್ಲಿಯಸ್ ಮತ್ತು ಎಲೆಕ್ಟ್ರಾನ್ಸ್ಗಳ ನಡುವೆ ಕೋವೆಲೆಂಟ್ ಬಾಂಡ್ ಇರುತ್ತೆ, ಅಥವಾ ಒಂದು ಲೋಹ ಮತ್ತು ಒಂದು ಅಲೋಹದೊಂದಿಗೆ ಕೋವೆಲೆಂಟ್ ಬಾಂಡ್ ಇರುತ್ತೆ ಅಂತ ನಾವು ಮಾತಾಡ್ತಾ ಬಂದ್ವಿ. ಹಾಗಂದರೆ ಕೋವೆಲೆಂಟ್ ಬಂಧ ಎಂದರೆ ಏನು ಅಂತಂತ ಪ್ರಶ್ನೆ ಕೇಳಿದಾಗ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ರೀತಿಯಾಗಿ ಕೂಡ ಕೇಳ್ಬೋದು. ಕೋವೆಲೆಂಟ್ GPSTR ಎಕ್ಸಾಮಿನೇಷನಲ್ಲಿ ಡೆಫಿನೇಷನನ್ನು ಕೇಳ್ತಾರೆ. ಹಾಗಾಗಿ ಕೋವೆಲೆಂಟ್ ಬಂಧ ಅಂದರೆ ಏನು ಅನ್ನೋದನ್ನು ನೀವು ತಿಳ್ಕೊಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕೋವೆಲೆಂಟ್ ಬಂಧ ಅಂದರೆ ಎಲೆಕ್ಟ್ರಾನ್ಗಳು ಲೋಹದಿಂದ ಲೋಹಕ್ಕೆ ವರ್ಗಾವಣೆಯಾಗುವ ಮೂಲಕ ಸಂಯುಕ್ತಗಳಿಗೆ, ಈಗ ಏನು ಮಾಡುತ್ತೆ, ಎಲೆಕ್ಟ್ರಾನ್ಗಳು ಲೋಹದಿಂದ ಲೋಹಕ್ಕೆ, ಲೋಹದಿಂದ ಅಲೋಹಕ್ಕೆ ವರ್ಗಾವಣೆಯಾಗುವ ಮೂಲಕ ಉಂಟಾದ ಸಂಯುಕ್ತಗಳಿಗೆ ಅಯಾನಿಕ್ ಸಂಯುಕ್ತ ಅಥವಾ ಕೋವೆಲೆಂಟ್ ಸಂಯುಕ್ತ ಎಂದು ಕರಿತೀವಿ. ಅಯಾನಿಕ್ ಸಂಯುಕ್ತ ಅಂದರೂ ಕೂಡ ಒಂದೇ, ಕೋವೆಲೆಂಟ್ ಸಂಯುಕ್ತಗಳು ಅಂತಂದರೆ ಒಂದೇ. ನೋಡಿ, ಎಲೆಕ್ಟ್ರಾನ್ಗಳು ಲೋಹದಿಂದ ಲೋಹಕ್ಕೆ ವರ್ಗಾವಣೆಯಾಗುವ ಮೂಲಕ ವರ್ಗಾವಣೆಯಾಗುವ ಸಂಯುಕ್ತಗಳಿಗೆ ಅಯಾನಿಕ್ ಸಂಯುಕ್ತಗಳು ಅಥವಾ ಕೋವೆಲೆಂಟ್ ಸಂಯುಕ್ತಗಳು ಅಂತ ಹೇಳಿ ನಾವು ಕರಿತೀವಿ. ಡೆಫಿನೇಷನನ್ನು ನೋಡ್ಕೊಳ್ಳಿ. ನೆಕ್ಸ್ಟ್, ಅಯಾನಿಕ್ ಸಂಯುಕ್ತಗಳ ಗುಣಗಳು. ಅಯಾನಿಕ್ ಸಂಯುಕ್ತಗಳ ಗುಣಗಳು ಅಂತ ನಾವು ನೋಡೋದಾದರೆ, ಅಯಾನಿಕ್ ಅಂದರೆ ಏನು ಗೊತ್ತಾಯಿತು? ಲೋಹಗಳು ಇನ್ನೊಂದು ಅಲೋಹ ಅಥವಾ ಲೋಹದೊಂದಿಗೆ ವರ್ತಿಸಿದಾಗ ಅಲ್ಲಿ ಏನಾಗುತ್ತೆ, ಒಂದು ಸಂಯುಕ್ತ ಫಾರ್ಮೇಷನ್ ಆಗುತ್ತೆ. ಹಾಗಾದರೆ ಆ ರೀತಿಯಾಗಿ ಫಾರ್ಮೇಷನ್ ಆಗಿರುವಂಥ ಅಯಾನಿಕ್ ಸಂಯುಕ್ತಗಳ ಗುಣಗಳು ಏನು ಅಂತ ನಾವೀಗ ನೋಡೋಣ. ಸೊ ಇಲ್ಲಿ ಒಂದು ಚಿತ್ರವನ್ನು ಗಮನಿಸ್ತಾ ಇದ್ದೀರಿ. ಈ ಒಂದು ಚಿತ್ರ ಏನಾಗಿದೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಚಿತ್ರ. 3 ಅಂಕದ ಪ್ರಶ್ನೆಗೆ GPSTR ಎಕ್ಸಾಮಿನೇಷನಲ್ಲಿ ಕೇಳಿರುವಂಥದ್ದು. 3 ಅಂಕದ ಪ್ರಶ್ನೆಗೆ ಈ ಒಂದು ಚಿತ್ರವನ್ನು ಕೇಳಿದ್ದಾರೆ. ಯಾವ ರೀತಿಯಾಗಿ ಪ್ರಶ್ನೆ ಇತ್ತು ಅಂತ ನಾವು ನೋಡೋದಾದರೆ, ಯಾವ ರೀತಿಯಾಗಿ ಪ್ರಶ್ನೆ ಇತ್ತು ಅಂತ ಗಮನಿಸ್ತಾ ನೋಡಿದಾಗ, ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುವಂತಹ ಚಿತ್ರವನ್ನು ಬರೆದು ಬ್ಯಾಟರಿ ಮತ್ತು ಬಲ್ಬ್ಗಳನ್ನು ಗುರುತಿಸಿ ಎನ್ನುವಂಥದ್ದು ಪ್ರಶ್ನೆ ಆಗಿದ್ದು, ಈ ಒಂದು ಚಿತ್ರವನ್ನು ಬರೆದು ಅವರು ನೀಡಿರುವಂಥ ಒಂದು ಹೆಸರನ್ನು ಗ್ರಾಫೈಟ್ ದಂಡ ಮತ್ತು ಬ್ಯಾಟ್ರಿಯನ್ನು ಪರೀಕ್ಷೆ ಮಾಡಿ ಅಂತ ಪ್ರಶ್ನೆ ಇತ್ತು. GPSTR ಎಕ್ಸಾಮಿನೇಷನಲ್ಲಿ 3 ಅಂಕದ ಪ್ರಶ್ನೆಗೆ ಈ ಒಂದು ಚಿತ್ರವನ್ನು ಕೇಳಿದ್ರು ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕಾಗತ್ತೆ. ಹಾಗಾಗಿ ಈ ಒಂದು ಚಿತ್ರವನ್ನು ಬಿಡಿಸಿ ಒಂದು ಬೀಕರನ್ನು ತೆಗೆದುಕೊಂಡು ಈ ಬೀಕರ್ನಲ್ಲಿ ಏನು ಮಾಡಬೇಕಪ್ಪ ಅಂದರೆ 2 ಗ್ರಾಫೈಟ್ ದಂಡಗಳನ್ನು ಇಡಿರಿ. ಅದರೊಳಗೆ ಒಂದು ಲಿಕ್ವಿಡನ್ನು ಹಾಕಿ ಅದು ಏನಾಗಿರಬೇಕು, ಲವಣ ದ್ರಾವಣ ಆಗಿರಬೇಕು. ಈ 2 ಗ್ರಾಫೈಟ್ಗಳಿಗೆ ಒಂದು ಬ್ಯಾಟ್ರಿ, ಒಂದು ಬಲ್ಬು, ಒಂದು ಸ್ವಿಚ್ಚನ್ನು ಕನೆಕ್ಟ್ ಮಾಡಿ. ಬ್ಯಾಟ್ರಿ ಎಲ್ಲಿ ಕನೆಕ್ಟ್ ಮಾಡ್ತೀರಾ, ಬಲ್ಬು, ಸ್ವಿಚ್ಚು, ಓಕೆ, ಇವೆಲ್ಲ ಕೂಡ ಸಿರೀಸ್ ಕಾಂಬಿನೇಷನಲ್ಲಿ ಇರುವಂಥದ್ದು. ಓಕೆನಾ? ಗ್ರಾಫೈಟ್ ದಂಡ, ಓಕೆನಾ, ಈ ರೀತಿಯಾಗಿದೆ. ಓಕೆ, ಇಷ್ಟು ನೀವು ಪ್ರತಿಯೊಂದು ಚಿತ್ರವನ್ನು ಕೂಡ ಗಮನಿಸ್ತಾ ಬರಬೇಕು ಎನ್ನುವಂಥದ್ದು ಈ ಒಂದು ಚಿತ್ರದ ಮೂಲಕ ನಿಮಗೆ ಹೇಳ್ತಾ ಹೋಗ್ತೀನಿ.
ಪ್ರತಿಯೊಂದು ಚಿತ್ರವನ್ನು ಗಮನಿಸಿ, ಅವುಗಳ ಹೆಸರುಗಳನ್ನು ಕೂಡ ನೀವು ನೆನಪಿಟ್ಕೋಬೇಕಾಗ್ತದೆ. ಯಾಕಂದರೆ GPSTR ಎಕ್ಸಾಮಿನೇಷನಲ್ಲಿ ಚಿತ್ರಗಳನ್ನು ಕೇಳ್ತಾರೆ, ಆದ್ದರಿಂದ ತುಂಬಾ ಇಂಪಾರ್ಟೆಂಟ್. ಓಕೆನಾ? ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಏನಪ್ಪ ಅಂದರೆ, ಈ ಒಂದು ಅಯಾನಿಕ್ ಸಂಯುಕ್ತಗಳ ಭೌತ ಸ್ಥಿತಿ ಯಾವ ರೀತಿಯಾಗಿರುತ್ತೆ ಅಂತ ನಾವು ನೋಡೋದಾದರೆ, ಈ ಒಂದು ಅಯಾನಿಕ್ ಸಂಯುಕ್ತಗಳ ಭೌತ ಸ್ಥಿತಿ ಯಾವ ರೀತಿಯಾಗಿದೆ, ಫಿಸಿಕಲ್ ಆಗಿ ಯಾವ ರೀತಿಯಾಗಿರುತ್ತೆ ಅಂತ ನಾವು ನೋಡೋದಾದರೆ, ಅಯಾನಿಕ್ ಸಂಯುಕ್ತಗಳು ಘನ ವಸ್ತುಗಳಾಗಿರ್ತವೆ. ಇವುಗಳು ಧನ ಮತ್ತು ಋಣ ಅಯಾನುಗಳ ನಡುವೆ ಇರುವಂತಹ ಪ್ರಬಲ ಆಕರ್ಷಣಾ ಬಲದಿಂದ ಸ್ವಲ್ಪ ಮಟ್ಟಿಗೆ ಇವು ಏನಾಗಿರ್ತಾವಪ್ಪ ಅಂದರೆ ಕಠಿಣವಾಗಿರುತ್ತೆ. ನಾವೀಗ ಪ್ರೀವಿಯಸ್ ಆಗಿ ನೋಡಿದ್ವಿ, ಸೋಡಿಯಂ ಮತ್ತು ಕ್ಲೋರಿನಲ್ಲಿ Na+ ಇರುತ್ತೆ, ಒಂದು ಎಲೆಕ್ಟ್ರಾನನ್ನು ಕೊಟ್ಟು Na+ ಆಗಿರುತ್ತೆ, Cl- ಆಗಿರುತ್ತೆ. ಇದು ಒಂದು ಧನ ಆಗಿರುತ್ತೆ, ಒಂದು ಋಣ ಆಗಿರುತ್ತೆ. ಇವುಗಳ ನಡುವೆ ಇರುವಂಥ ಅಯಾನು ಅಂತ ಹೇಳಿ ಆಗಬೇಕು, ಅಯಾನು. ಓಕೆನಾ? ಈಗ ಅಯಾನಿಕ್ ಸಂಯುಕ್ತಗಳು ಇವುಗಳು ಏನಾಗಿರ್ತವಪ್ಪ ಅಂದರೆ ಘನ ವಸ್ತುಗಳಾಗಿರ್ತವೆ. ಯಾಕಂದರೆ ಪಾಸಿಟಿವ್ Na+ ಇದೆ, ಕ್ಲೋರಿನ್ ಋಣ ಅಯಾನುಗಳ ನಡುವೆ ಇರುವಂಥ ಪ್ರಬಲ ಆಕರ್ಷಣಾ ಬಲದಿಂದ ಇವು ಸ್ವಲ್ಪ ಮಟ್ಟಿಗೆ ಏನಾಗಿರ್ತವಪ್ಪ ಅಂದರೆ ಕಠಿಣತೆಯನ್ನು ಹೊಂದಿರ್ತವೆ. ಯಾವುದರಿಂದ ಇವು ಕಠಿಣತೆಯನ್ನು ಹೊಂದಿರ್ತವೆ? ಅಯಾನಿಕ್ ಸಂಯುಕ್ತಗಳು ಘನವಸ್ತುಗಳಾಗಿದ್ದು ಇದರ ನಡುವೆ ಏನು ಕೋವಲೆಂಟ್ ಬಾಂಡ್ ಇರುತ್ತೆ ಅಲ್ವಾ, ಅದು ಪಾಸಿಟಿವ್ ಮತ್ತು ನೆಗೆಟಿವ್ ಅಯಾನುಗಳ ನಡುವೆ ಇರುವಂಥ ಪ್ರಬಲ ಆಕರ್ಷಣಾ ಬಲದಿಂದ ಇವೇನಾಗಿರ್ತವೆ, ಸ್ವಲ್ಪ ಮಟ್ಟಿಗೆ ತುಂಬಾ ಗಟ್ಟಿಯಾಗಿರ್ತವೆ. ಈ ಒಂದು ಸಂಯುಕ್ತಗಳು ಸಾಮಾನ್ಯವಾಗಿ ಬಿದುರವಾಗಿದ್ದು ಒತ್ತಡ ಹಾಕಿದಾಗ ಏನಾಗುತ್ತೆ ಅಂದರೆ ಅವು ಪುಡಿಯಾಗುತ್ತವೆ. ಬಿದುರ ಅಂತಂದರೆ ಏನು? ಕ್ರಿಸ್ಟಲೈನ್. ಈಗ ನೀವು ಉಪ್ಪನ್ನು ನೋಡಿ, ಇವು ಘನವಸ್ತು ಆಗಿರುತ್ತೆ. ಓಕೆನಾ? ಇದು ಧನ ಮತ್ತು ಋಣ ಅಯಾನುಗಳ ಒಂದು ಪ್ರಬಲ ಆಕರ್ಷಣೆ ಆಗಿರುತ್ತೆ. ಅಂದರೆ Na+ Cl- ಅಂದರೆ ಇದು ಒಂದು ರೀತಿ ಘನವಸ್ತು ಆಗಿದ್ದು ಇದು ಬಾಂಡಿಂಗ್ ಸ್ಟ್ರಾಂಗ್, ಸ್ವಲ್ಪ ಮಟ್ಟಿಗೆ ಇದೇನಾಗಿರುತ್ತೆ ಕಠಿಣತೆಯನ್ನು ಹೊಂದಿರುತ್ತೆ. ಬಿದುರ ಕ್ರಿಸ್ಟಲ್, ಅದು ಪುಡಿ ಪುಡಿ ಕ್ರಿಸ್ಟಲೈನ್ ರೂಪದಲ್ಲಿ ಇರುತ್ತೆ. ಇದಕ್ಕೆ ಬಿದುರ ಅಂತ ಹೇಳಿ ಕರಿತೀವಿ. ಬಿದುರವಾಗಿ ಸ್ವಲ್ಪ ನಾವು ಅದಕ್ಕೆ ಪ್ರೆಷರ್ ಹಾಕಿದಾಗ ಏನಾಗುತ್ತೆ, ಪುಡಿ ಪುಡಿಯಾಗಿ ಬೀಳುತ್ತೆ. ಈ ರೀತಿಯಾಗಿ ಸಂಯುಕ್ತಗಳು ಒಂದು ಫಿಸಿಕಲ್ ಕಂಡೀಷನ್ ಇರ್ತಕ್ಕಂಥದ್ದು. ಹಾಗಾದರೆ ಈ ಒಂದು ಸಂಯುಕ್ತಗಳ ಕರಗುವ ಬಿಂದು ಮತ್ತು ಕುದಿಯುವ ಬಿಂದು ಯಾವ ರೀತಿಯಾಗಿರುತ್ತೆ? ಈಗ ಒಂದು ಸಾಲ್ಟನ್ನು ತೆಗೆದುಕೊಳ್ಳೋಣ. ಸಾಲ್ಟ್ ಅಥವಾ ಯಾವುದಾದ್ರೂ ಒಂದು ಘನ ಸಂಯುಕ್ತಗಳನ್ನು ತೆಗೆದುಕೊಳ್ಳೋಣ. ಆ ಸಂಯುಕ್ತಗಳು ನಡುವೆ ಏನಿರುತ್ತೆ, ಕೋವೆಲೆಂಟ್ ಬಾಂಡ್ ಇರುತ್ತೆ, ಹೌದಲ್ವಾ? ಕೋವೆಲೆಂಟ್ ಬಾಂಡ್ ಇರುತ್ತೆ. ಈ ಒಂದು ಕೋವೆಲೆಂಟ್ ಬಾಂಡ್ ಇರೋದ್ರಿಂದ ಇವುಗಳಿಗೆ ಸಂಯುಕ್ತಗಳು ಹೆಚ್ಚಿನ ಕುದಿಯುವ ಬಿಂದು, ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿರ್ತವೆ. ಯಾಕಂದರೆ ಆ ಅಣುಗಳ ನಡುವೆ ಪ್ರಬಲವಾದ ಅಯೋನಿಕ್ ಬಂಧವನ್ನು ಒಡೆಯಲು ಹೆಚ್ಚಿನ ಶಕ್ತಿ ಇಲ್ಲಿ ಬೇಕಾಗತ್ತೆ. ಈ ಒಂದು ಸಂಯುಕ್ತಗಳಿಗೆ ಕೋವೆಲೆಂಟ್ ಬಾಂಡ್ ಇರೋದ್ರಿಂದ ಇವುಗಳು ಬಂಧ ಬಿಡುಗಡೆ ಆಗಬೇಕಾದ್ರೆ ಹೆಚ್ಚಿನ ಶಕ್ತಿ ಇಲ್ಲಿ ಬೇಕಾಗತ್ತೆ. ಹಾಗಾಗಿ ಈ ಒಂದು ಸಂಯುಕ್ತಗಳಿಗೆ ಹೆಚ್ಚಿನ ಕುದಿಯುವ ಬಿಂದು ಮತ್ತು ಹೆಚ್ಚಿನ ಕರಗುವ ಬಿಂದು ಇರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈಗ ಮುಖ್ಯವಾಗಿ ಎರಡು ಗುಣಗಳನ್ನು ನೋಡಿದರೆ ಅಯೋನಿಕ್ ಸಂಯುಕ್ತಗಳಿಗೆ ಸಂಬಂಧಿಸಿದಾಗೆ. ಉಳಿದವುಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ಈ ಒಂದು ಚಾಪ್ಟರ್ ಬಂದ್ಬಿಟ್ಟು TET, GPSTR, HSTR ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾರಿಗೆಲ್ಲ ಅವಶ್ಯಕತೆ ಇದೆ, ನಮ್ಮ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ತಿಳಿಸಿ ಅಂತ ಹೇಳ್ತಾ, ಇನ್ನೂವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.